ದೇಶದಲ್ಲಿ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಆಚರಿಸಲಾಗುತ್ತಿದ್ದು, ಇದರ ಅಂಗವಾಗಿ ಕೋಲಾರದ ಡಾಕ್ಟರ್ ಡಿವಿ ಗುಂಡಪ್ಪ ಜಿಲ್ಲಾ ಕೇಂದ್ರ ಗ್ರಂಥಾಲಯದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ದೂರದರ್ಶನದೊಂದಿಗೆ ಸಾರ್ವಜನಿಕ ಗ್ರಂಥಾಲಯದ ಗ್ರಂಥಪಾಲಕಿ ನಾಗಮಣಿ, ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹದ ಅಂಗವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಜಾನಪದ ಗೀತಗಾಯನ, ಭಾವಗೀತೆ, ರಸಪ್ರಶ್ನೆ, ಚಿತ್ರ ಬಿಡಿಸುವುದು ಹಾಗೂ ಪ್ರಬಂಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ ಎಂದರು.
ನಾವು ಪತ್ರಗಳನ್ನು ಕೊಟ್ಟು ಭಾಗವಹಿಸ್ತಾರೆ. ಮತ್ತು ಇಪ್ಪತ್ತನೇ ತಾರೀಕು ಅಥವಾ ನಮ್ಮ ಜಿಲ್ಲಾಧಿಕಾರಿಗಳು ಯಾವ ದಿನ ಡೇಟ್ ಕೊಡ್ತಾರೋ ಮುಖ್ಯ ಅತಿಥಿಗಳಾಗಿ ಅವ್ರನ್ನ ಕರಿತೀವಿ. ಅವರು ಯಾವ ಡೇಟ್ ಕೊಡ್ತಾರೋ ಆ ಡೇಟಿಗೆ ನಾವು ಮುಖ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೂ ಬಹುಮಾನಗಳನ್ನು ವಿತರಣೆ ಮಾಡಿ ಆಚರಣೆ ಮಾಡ್ತೀವಿ ಸರ್ ಕಾರ್ಯಕ್ರಮನ.
ಸರ್ಕಾರಿ ಪದವಿ ಪೂರ್ವ ದೈಹಿಕ ಶಿಕ್ಷಣ ವಿಭಾಗದ ಶಿಕ್ಷಕಿ ಸಂತೋಷ್ ಕುಮಾರಿ, ನಮ್ಮ ಕಲೆ, ನಾಡು, ನುಡಿಯ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಸಹಕಾರಿಯಾಗಿವೆ ಎಂದರು.
ನಮಗೆ ಗ್ರಂಥಾಲಯಗಳಿಗೆ ತುಂಬ ಉಪಯೋಗ ಆಗುವಂಥ ಕಾರ್ಯಕ್ರಮ. ನಮ್ಮ ಕಲೆ, ನಮ್ಮ ನಾಡು, ನಮ್ಮ ನುಡಿ ಬಗ್ಗೆ ಮಕ್ಕಳಿಗೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಇಲ್ಲಿ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಮಕ್ಕಳು ಸಹ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ.
ನನ್ನ ಶಾಲೆ ಬಂದು
ವಿದ್ಯಾರ್ಥಿನಿ ಜನಿತಾ ಸ್ಫೂರ್ತಿ, ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹದಲ್ಲಿ ಜನಪದ ಗೀತೆ ಹಾಡಲು ಅವಕಾಶ ದೊರೆತಿದ್ದು ಖುಷಿಯಾಗಿದೆ ಎಂದರು.
ಕಾಂಪಿಟೇಟ್ ಮಾಡ್ತಾ ಇದ್ದೀನಿ ಬೇರೆಯವ್ರ ಜೊತೆ.
ಗ್ರಂಥಾಲಯದ ಪ್ರಾಮುಖ್ಯತೆ ಹಾಗೂ ವಿಶೇಷವಾಗಿ ಮಕ್ಕಳಲ್ಲಿ ಓದುವ ಹವ್ಯಾಸ, ಆಸಕ್ತಿ, ಮಾಹಿತಿ ಕ್ರೋಢೀಕರಣ, ವಿಮರ್ಶಾತ್ಮಕ ಚಿಂತನೆ ಬೆಳೆಸುವುದು ಗ್ರಂಥಾಲಯ ಸಪ್ತಾಹದ ಮುಖ್ಯ ಉದ್ದೇಶವಾಗಿದೆ.
ಇಟ್ಕೊಂಡಿದ್ದಾರೆ ಇವತ್ತು.